ಈ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಪ್ತಸಾಗರದ ಸ್ವಲ್ಪ ಇತಿಹಾಸ ಬೇಕಾಗಿತ್ತು.
ಬೆಳಗಾವ್ ಜಿಲ್ಲಾದಾಗ ಅಥಣಿ ತಾಲೂಕಾದಾಗ ಇದು ಸಪ್ತಸಾಗರ್ ಗ್ರಾಮ. ಸಪ್ತಸಾಗರ್ ಗ್ರಾಮ ಅಂದ್ರ ಇಲ್ಲಿ ಕೃಷ್ಣಾ ಹೊಳಿ ಉತ್ತರವಾಹಿನಿ. ಕೃಷ್ಣಾ ಹೊಳಿ ಎಲ್ಲಿ ಮಹಾಬಲೇಶ್ವರದಾಗ ಹುಟ್ಟೈತಿ, ಅಲ್ಲಿಂದ ಎಲ್ಲಾ ಕಡೆ ಚಂದ್ರ ಆಕಾರ ಚಂದ್ರ ಬಾಕ್ ತನ್ನ ಮನಸ್ಸಿಗೆ ಬಂದಂಗ ಹರಿದಾಡ್ಕೊತ ಬಂದದ ಹೊಳಿ. ಉತ್ತರವಾಹಿನಿ ಇಲ್ಲಿ ಯಾಕೆ ಆಗ್ಬೇಕಾತು ಅಂದ್ರ ಕೃಷ್ಣ ಪರಮಾತ್ಮ ಇದ್ದಾವ. ಕೃಷ್ಣ ಪರಮಾತ್ಮ ಹುಟ್ಟು ಟೈಮದಾಗ ತಾಯಿ ಹೊಟ್ಟೆಯಲ್ಲಿ ಇರುವಾಗ ಅವ್ರ ಸ್ವಾದ್ರ ಮಾವುಗಳ ಹುಟ್ಟಿದ ಕೂಡ್ಲೇನ ಕೊಲ್ತಿದ್ರ, ಕೊಲೆ ಮಾಡ್ತಿದ್ರ ಅವರು. ಆ ತಮ್ಮ ತಂಗಿ ಹೊಟ್ಟಿಲಿ ಯಾನ ಹುಟ್ಟತೈತಿ ಅದು ನಮಗ್ ವೈರಿ ಐತಿ ಅಂತ ಹೇಳಿ ಕೊಲ್ತಿದ್ರ ಅವ್ರು. ಕೊಲು ಟೈಮ್ದಾಗ ಈ ಕೃಷ್ಣ ಪರಮಾತ್ಮ ಏನು ಹುಟ್ಟಬೇಕಾಗಿತ್ತಲ್ಲ, ಆ ಹೊತ್ತಿಗೆ ಇಲ್ಲಿದ ಗೋಪಾಲ್ಪುರ್ಕ, ಪಂಡ್ರಪುರ್ಕ, ಗೋಪಾಲ್ಪುರ್ಕ್ ಹೋಗಿ ಕೇಸಿಂದ ಅಲ್ಲಿ ಹಡಿಬೇಕಂತ ಹೇಳಿ ತಾಯಿ ಬಂದಳ ಮಥುರಾದಿಂದ. ಬಂದ ಬಳಕ ಇಲ್ಲಿ ಕಳಿಯದ್ದು.
ಸಪ್ತಸಾಗರದ.
ಇಲ್ಲಿ ಬಣದಾಗ ಕಳಿ ಎದ್ದು ತೃಪ್ಲಿನ ಇಲ್ಲಿ ಆಕಿಗಿನ ಆ ಒಬ್ಬಕ್ಕೆ ಹೆಣ್ಮಗಳು ಯಾರು ಸಾಥ್ ಕೊಡವ್ರ? ಆರಂಭಿ ಸತ್ಯವಾಯಿ, ನನ್ನ ಮೂರು ಊರು ಸೀಮಿ ಲಕ್ಕಬಾಯಿ, ಅಣಗಲ್ ಲಕ್ಕವಾಯಿ, ಏಳು ಮಂದಿ ಜಕನ್ಯಾರ ಕೂಡಿಸ್ಕೇಸಿಂದ ಡೆಲಿವರಿ ಮಾಡ್ಕೊಂಡ್ರು. ಇಲ್ಲಿ ಈ ಸಪ್ತಸಾಗರ ಗಡ್ಡೆದಾಗ ಡೆಲಿವರಿ ಮಾಡ್ಕೊಂಡ್ರು. ಕೃಷ್ಣ ಹುಟ್ಟಿದ ಮಾಸಿನ ಮಗಿ ಇಲ್ಲೇ ಉಳಿತು ಏನ್ರಿ. ಆವಾಗ ಬುಟ್ಟ್ಯಾಗ ಹಿಡ್ಕೊಂಡ್ ಕೇಸಿಂದ ಇಲ್ಲಿ ಪಾದುಕೆ ಅದಾವ, ಲಿಂಗ ಐತಿ. ಆ ಲಿಂಗದ ಹತ್ತಿಕಿಂದ ದಾಟಿ ಗೋಪಾಲ್ಪುರಕ್ಕೆ ಹೋದ್ರ. ಮುಂದೆ ಜನ್ಮೇಜಯ ರಾಜ ಇದ್ದಾವ ಶಿಕಾರಿಗೆ ಹೋದ ಗುಡ್ದಾಗ. ಶಿಕಾರಿಗೆ ಹೋದ್ರಪ್ಲೇನ ಶಿಕಾರಿ ಮಾಡುವಾಗ ಅಲ್ಲಿ ಒಬ್ಬ ವಾಲ್ಮೀಕಿ ಋಷಿ ತಪಕ್ಕೆ ಕೂತಿದ್ದ. ವಾಲ್ಮೀಕ ತಪಕ್ಕೆ ಕೂತ ಹೊತ್ತಿಗೆ ಅವನ ಅಲ್ಲಿದ ಇವ್ ದಂಡ ದಳ ತಗೊಂಡ್ ಎಲ್ಲಾ ಮಂದಿನ ತಗೊಂಡ್ ಹೋಗ್ಯಾನು. ಮತ್ತ ಮಹಾರಾಜರ ಹೇಳ್ರಿ, ಮಹಾರಾಜರ, ನಾವು ಶಿಕಾರಿಗೆ ಬಂದದೀವ್ರಿ. ಅವ್ರ ಜಪಕ್ಕೆ ಕೂತಾರ, ಅವ್ರ ಯಾತಕ್ಕೆ ಇವ್ರ ಕಡೆ ಲಕ್ಷ ಕೊಡ್ತಾರ್ರಿ? ಆ ಹೊತ್ತಿಗೆ ಒಬ್ಬ ಶೇಷನಾರಾಯಣ ಅಲ್ಲಿ ಬಂದ ಕೂಡ್ಲೇನ ಕೋಲ್ಲೆ ಬಡದ ಕೇಸಿಂದ ಅವ್ರ ಕೊಳ್ಳಾಗ ಹಾಕಿ ಎಂತ ಮಹಾರಾಜ ತಂದ ಕೇಸಿಂದ ಸಿಟ್ಟಿಗೇರಿ ತಮ್ಮ ದಂಡದಳ ತಗೊಂಡು ಹೋದ್ರ ಅವ್ರು. ಅವ್ರ ಶಿಷ್ಯ ನೀರ್ ತರ್ಲಾಕ್ ಹೋಗಿದ್ದ.
ನೀರ್ ತರ್ಲಾಕ್ ಹೋಗಿದ್ದ, ನೀರ್ ತುಂಬ್ಕೊಂಡು ಬಂದ. ನಮ್ಮ ಗುರುಗಳ ಕೊಳ್ಳಾಗ ಇಂತಾದ ಬಡದ ಕೊಳ್ಳಾಗ ಹಾವ ಹಾಕ್ಯಾರ ಅಂದ ಬಳಕ ಇವ್ರು ಯಾರು ಹಾಕಿರ್ಬೇಕು, ಹಾಕಿದವ್ರ 24 ತಾಸಿನ್ಯಾಗ ಹಾವು ಕಡ್ದು ಸಾಯಬೇಕು. ಶಾಪ್ ಕೊಟ್ಟವ. ಗುರು ಕಣ್ ತೆರೆದು ನೋಡಿದ, ಆಹಾ ಘಾತ ಆತ್ಲ ಅಂದ. ಶಾಪ್ ಯಾಕೆ ಕೊಟ್ಟಿ ಅಂದ. ನಿಮ್ ಕೊಳ್ಳಾಗ ಹಾಕಿದ್ರು ನಾ ಶಾಪ್ ಕೊಟ್ನಿ, ಇನ್ನು ಕೊಟ್ಟದ ಮಾತ ಹೊಳ್ ತಗೊಳಕ್ ಬರಂಗಿಲ್ಲ. ಅವ್ರ ಮನಿಗೆ ಹೋಗಿ ಕೃಷ್ಣ ಉತ್ತರಾವಾಹಿನಿ ಕೃಷ್ಣ ಎಲ್ಲಿ ಹರಿದಾನ ಅಲ್ಲಿ ಹೋಗಿ ಕಾಜಿನ ಕಂಬ ಕಟ್ಟಿ ಕೆಸಿಂದ ಕಾಜಿನ ಕಂಬದಾಗ ಅವ್ರ ಜಪ ಮಾಡಿದಾಗ ಅವ್ರ ಪ್ರಾಣ ಉಳಿತೈತಿ, ಇಲ್ಲಾದ್ರ ಉಳಿಯಂಗಿಲ್ಲ ಅಂತ ಹೇಳಿ ಬರೋ ಮಗನ. ಅವ್ರು ಹೋಗಿ ಅವ್ರ ಮನ್ಯಾಗ ಹೇಳಿದ್ರಪ್ಲೇನ ಉತ್ತರಾವಾಹಿನಿ ಕೃಷ್ಣ ಎಲ್ಲಿ ಐತಿ ನೋಡ್ಬೇಕಂತೇಳಿ ಇದನ್ನ ಕೃಷ್ಣ ಹೊಳಿ ಸುತ್ತ ಹಾಕೋತ ಬಬಲಾದಿ ತನಕ ಹೋಗಿ ಬಬಲಾದಿಯಿಂದ ಹೊಳ್ಳಿ ಬಂದ್ ಇಲ್ಲಿ ಉತ್ತರಾವಾಹಿನಿ ಆ ಕಡಿ ಹಾಕಿ ಅಲ್ಲಿ ಕಾಜಿನ ಕಂಬ ಮಾಡಿ ಹೊಳ್ಯಾಗ ಕಾಜಿನ ಕಂಬ ಮಾಡಿ ಜಪ ಮಾಡಿ. ಆ ಜಪ ಮುಗಿತ ಬತ್ತು. ಮುಗಿದ ಇನ್ನು 4 ದಿವಸ ಇತ್ತು ಅನ್ನೋದ್ರೊಳಗ ಇವ್ರು ಆಮಂತ್ರಣ ಕೊಟ್ರು ಎಲ್ಲಾ ರಾಜ, ಎಲ್ಲಾ ರಾಜಿಗೆ ಆಮಂತ್ರಣ ಕೊಟ್ರು. ರಾಜಗೊಳ್ದ ಆಮಂತ್ರಣ ಮುಗಿತ್ ಬಂದೈತಿ, ನಾಳೆ ಕಾಜಿನ ಕಂಬಿನಾಗಿಂದ ಇಳಿದು ಹೊರಗೆ ಬರವ್ರದಾರು, ಮತ್ ಎಲ್ಲಾರು ಬರ್ರಿ ಬರ್ರಿ ಅತ್ತಂದ ಆಮಂತ್ರಣ ಕೊಟ್ರು. ಗೋಕಾಕ ಶಿವರಾಮ್ ದಾದಾಗೋಳಿಗೆ ಆಮಂತ್ರಣ ಹೋಗಿ ಮುಟ್ಟಿತು, ಅವ್ರ ಅಜ್ಜಾಗ ಮುಟ್ಟಿತು. ಅವ್ರ ಅಜ್ಜಾಗ ಮುಟ್ಟಿದ ಕೂಡ್ಲೇನ ಅವ್ರ ಅಜ್ಜ ಮತ್ತ ಅವ ಬರು ಲೆಕ್ಕಲೆ ಬರಬೇಕು. ಬರ್ಲಾಕತ್ತಿದ್ದ. ಬರುವಾಗ ಸೀಮ್ಯಾಗ ಒಂದು ಜಾಲಿ ಗಿಡದ ಮ್ಯಾಗ ಕುರುಬರ ಹುಡುಗ ಜಾಲಿಕಾಯಿ ಬಡಿತಿದ್ದ, ತಳಗ ಕುರಿಗಳು ಕಾಯಿ ತಿತ್ತಿದ್ದು. ಅಲ್ಲಿ ಹೋಗಿ ಸಸ್ತಿಕ್ ನಿಂತು ಬಿಟ್ಟ. ನೀ ಬಾಳ ಮಹಾಪಂಡಿತಪ್ಪ, ಮತ್ತ ಅಲ್ಲಿಂದ ಇಲ್ಲಿಗೆ ಬರ್ಲಾತ್ತದಿ, ಮತ್ತ ಬರ್ಲಾತ್ತದಿ ಅಂದ ಬಳಕ ಈ ಗಿಡದಾಗ ಗಿಡನೂ ಉಳಿಸ್ಬೇಕು, ಆ ಮನುಷ್ಯನೂ ಉಳಿಸ್ಬೇಕು ನೀ ಅತ್ತಂದ ಆ ಗಿಡಕ್ಕೆ ಹೋಗಿ ಬಾಯಿ ಬಡದ. ಗಿಡನೂ ಒಣಗಿತು, ಗಿಡದಾಗಿನ ಹುಡುಗೂ ಒಣಗಿತು. ಇನ್ ನೀವು ಹೆಂಗ್ ಉಳ್ಸಾವ್ರಿ? ಕಾಜಿನ ಕಂಬದಾಗ ಇದ್ದದ್ ರಾಜನ ಸಲುವಾಗಿ ಬರ್ಲಾಕತ್ಯಾನ, ಆದ್ರೆ ಇವು ನಮ್ಮ ಅಪ್ಪ ಬರುಗುಡಬಾರ್ದಂತೇಳಿ ಅಡ್ಡ ಬಿದ್ದಕಿಂದ ಹಾಜಾಗ ಸತ್ಪರೀಕ್ಷೆ ಮಾಡಿದ. ಆ ಸತ್ಪರೀಕ್ಷೆ ಮಾಡಿದ ಹೊತ್ತಿನಾಗ ಅವರ ತಮ್ಮ ಹತ್ತಿಕಿನ ಕಮಾಂಡ್ರದ ನೀರು ಹೊಡೆದ, ಗಿಡನೂ ಚಿಗಿತು, ಹುಡುಗು ತಳಗಿಳ್ದ. ಇನ್ ನೀವು ಮತ್ತೆ ಯಾನ ಆಸೆ ಹಚ್ಚಬೇಕು ಅಂತಂದ. ಒಂದ್ ಹಂಡೆ ಬಂಗಾರ ಕೊಟ್ರ. ಇದರ್ದರಿ ಆಸೆ ಕಾಯ್ಕಿಸ್ ನೀವು ಹೊಳ್ಳಿ ಹೋಗ್ಬೇಕ ಗೋಕಾಕ್. ಹಂಡೆ ಕೊಡ್ದ್ರ ಹಂಡೆ ಹಗಲ್ ಮ್ಯಾಗ ಇಟ್ಕೊಂಡ್ ಕಿಶಿಂದ ಗೋಕಾಕಕ್ ನಡ್ಕೋತ ಅವ್ರ ಆ ಕಡೆ ಹೋದ್ರು. ಕಾರಿಕಾಯಿ ಬುಟ್ಟ್ಯಾಗ ಸಸ್ತಿಕ್ ರಾಜ ಕೂತ್ ಕೇಸಿಂದ ರಾಜಾಗ ತಪಾಣಿ ಮಾಡಿ ಅವ್ರನ್ನ ಪ್ರಾಣಹಾನಿ ಮಾಡಿದ.
ನನ್ನ ಯಾವಾಗ ನನ್ನ ಮಗನ ನೀ ಕೊಂದದಿ ಅಂದ ಬಳಕ ನಿನ್ನ ಅಂಶ ಉಳಿಬಾರ್ದು ಭೂಮಿ ಮ್ಯಾಗ, ಎಲ್ಲ ಅಂಶ ನಿರಂಶ ಮಾಡಿಬಿಡ್ತನ ತಂದ. ಅಲ್ಲಿ ಮೊಸರು ಕಟ್ಟೆ ತಿಳಿಯೈತಿ. ಆ ಮೊಸರು ಕಟ್ಟ್ಯಾಗ ಕೂತು ಜಪ ಮಾಡಿ ಇದ್ದದ್ದೆಲ್ಲ ಗಿಡ ಗಂಟಿ ಎಲ್ಲ ಹೋಗಿ ಆ ಕೊಂಡದಾಗ ಬಿದ್ದ. 12 ಎಕರೆ ಕೊಂಡ, 12 ಎಕರೆ ಕೊಂಡದಾಗ ಗಿಡ ಗಂಟಿ ಎಲ್ಲ ಬಿದ್ದ. ಆಕಾಶದ ಅಂದ ಕಾರಿಕ ಕೊಬ್ಬರಿ ಅಗ್ನಿ ಬಂದ ಕೆಸಿಂದ ಆ ಕೊಂಡಕ್ಕ ಬೆಂಕಿ ಹತ್ತಿ ಇದ್ದದ ಗುದ್ದಿನ್ಯಾಗಿನು ಎಲ್ಲ ಹೋಗಿ ಕೊಂಡದಾಗ ಬೀಳಕತ್ತು.
ಏನ್ರವ?
ಶೇಷನಾರಾಯಣ ಸರ್ಪ.
ಸರ್ಪ.
ಅವು ಎರಡೂ ಹೋಗಿ ಎಲ್ಲ ಹೋಗಿ ಬೀಳಕ್.